ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಇಂದಿನ ಈ ಕಾರ್ಯಕ್ರಮದಲ್ಲಿ
ಕೋವಿಡ್ ಹೊಸ ತಳಿ.
ಇದರ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಆಂತರಿಕ ವೈದ್ಯಕೀಯ ವಿಭಾಗದ ಸಹಪ್ರಾಧ್ಯಾಪಕರು ಹಾಗೂ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಹಿರಿಯ ಸಲಹೆಗಾರ ತಜ್ಞ ವೈದ್ಯರಾದ ಡಾಕ್ಟರ್ ಸತೀಶ್ ಬಿಸಿ ಅವರೊಂದಿಗೆ ಸಂದರ್ಶನ.
ಕೇಳುಗರೆ, ಇತ್ತೀಚೆಗೆ ಕೋವಿಡ್ ಕಾಯಿಲೆಯಿಂದ ನಾವೆಲ್ಲರೂ ಬಳಲಿದ್ದಿದೆ. ಹಾಗೆಯೇ ಈಗ ಪ್ರಚಲಿತವಾಗಿರುವ ಹೊಸ ಕೋವಿಡ್ ಸ್ಟ್ರೈನ್ನ ಕುರಿತು ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸತೀಶ ಬಿ ಸಿ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಆಂತರಿಕ ವೈದ್ಯಕೀಯ ವಿಭಾಗದ ಸಹ ಪ್ರಾಧ್ಯಾಪಕರು, ಹಾಗೆಯೇ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಹಿರಿಯ ಸಲಹೆಗಾರ ತಜ್ಞ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತದ ಮಧುಮೇಹ ಅಧ್ಯಯನ ಸಂಶೋಧನಾ ಸಂಘದ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಸತೀಶ್ ಅವರೇ.
ನಮಸ್ತೆ ಮೇಡಮ್.
ಡಾಕ್ಟರ್, ಈ ಹಿಂದೆ ಕೋವಿಡ್ ಕಾಯಿಲೆ ಪೂರ್ತ ಪ್ರಪಂಚವನ್ನೇ ಬಾಧಿಸಿದ್ದಿದೆ. ಈಗ ಮತ್ತೆ ಕೋವಿಡ್ ಪ್ರಕರಣದಲ್ಲಿ ಏರಿಕೆಯನ್ನು ನಾವು ಕಾಣ್ತಿದ್ದೀವಿ. ಹಾಗಿದ್ದಲ್ಲಿ ಈ ಹೊಸ ಕೋವಿಡ್ ತಳಿ ಹಳೆಯದರಷ್ಟೇ ಅಪಾಯಕಾರಿನ ಹೇಗೆ? ಈ ಹೊಸ ಕೋವಿಡ್ ಸ್ಟ್ರೈನ್ ಯಾಕಿಷ್ಟು ಏರಿಕೆ ಆಗಿದೆ, ಇದ್ರ ಬಗ್ಗೆ ಹೇಳಿ.
ಹೌದು ಮೇಡಮ್, ನೀವು ಹೇಳಿದ್ದು ಕರೆಕ್ಟು. ಕೊರೋನಾ ಅಂತ ಹೇಳಿದ್ರೆ ಫಸ್ಟಿಂದನೂ ಜನಗಳಿಗೆ ಒಂದು ರೀತಿಯಾಗಿ ಭಯ ಇದ್ದೇ ಇದೆ. ಇದರಲ್ಲಿ ಫಸ್ಟು ಹೇಳಬೇಕು ಅಂತ ಹೇಳಿದ್ರೆ, ವುಹಾನ್ ಅಂತ ಒಂದು ಸಿಟಿಯಿಂದ ಈ ಕೊರೋನಾ ವೈರಸ್ಸು ಫಸ್ಟು ದಾಖಲಾಗಿದ್ದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ. ಅದಾದಮೇಲೆ ನಮಗೆ ಪ್ರಚಲಿತವಾಗಿದ್ದು, ಜನಗಳಿಗೆಲ್ಲ ಗೊತ್ತಾಗಕ್ಕೆ ಶುರುವಾಗಿದ್ದು ಮಾರ್ಚಲ್ಲಿ. ಯಾವಾಗ ಲಾಕ್ಡೌನ್ ಸ್ಟಾರ್ಟ್ ಆಯ್ತಲ್ಲ, ಆವಾಗ ಜನಗಳಿಗೆ ಆ ಕರೋನಾದ ಬಗ್ಗೆ ಸ್ವಲ್ಪ ರೋಗ ಲಕ್ಷಣಗಳು, ಅದರದ್ದು ಗಾಂಭೀರ್ಯತೆ ಇದೆಲ್ಲ ಸ್ಟಾರ್ಟ್ ಆಯಿತು. ಇದೊಂದು ಆರ್ ಎನ್ ಎ ಅಂತಹ ಒಂದು ವೈರಸ್ಸು. ಸೊ ಇದರಲ್ಲಿ ಮೂರ್ನಾಲ್ಕು ವೆರೈಟೀಸ್ಗಳು ಸ್ಟಾರ್ಟ್ ಆಗ್ತಾ ಬರ್ತಾ ಇತ್ತು. ಮೊದಲನೇದಾಗಿ ನಾವು ಕಂಡಿದ್ದು ವುಹಾನ್ ವೈರಸ್ಸು. ಅದಾಗಿ ನೆಕ್ಸ್ಟ್ ಬಂದಿದ್ದು ನಮಗೆ ಡೆಲ್ಟಾ ವೈರಸ್ ಅಂತ ಹೇಳಿಬಿಟ್ಟು, ಅದಾದ ಮೇಲೆ ನಮಗೆ ಬಂದಿದ್ದು ಒಮಿಕ್ರಾನ್ ವೈರಸ್ಸು. ಈಗ ಹೊಸದು ಬರ್ತಾ ಇರೋದು ನಮಗೆ J N dot seven N B dot eight virus ಅಂತ ಹೇಳ್ಬಿಟ್ಟು ಕರೀತಾರೆ ಅದನ್ನು. ಏನಕ್ಕೆ ಇದೆಲ್ಲ ತುಂಬ ಇಂಪಾರ್ಟೆನ್ಸ್ ಅಂದರೆ, ಇದು ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನಿಗೆ ಸಾಂಕ್ರಾಮಿಕವಾಗಿ ಹರಡುವಂತಹ ಒಂದು ಕ್ಷಮತೆ ಈ ಒಮಿಕ್ರಾನ್ ವೈರಸ್ಸಿಗೆ ಜಾಸ್ತಿ ಇದೆ. ಅದೇ ಮರಣವನ್ನು ಮಾಡಿಸುವಂತಹ ಶಕ್ತಿ ಆದಷ್ಟು ಜಾಸ್ತಿ ಇರೋದು ವುಹಾನ್ ಮತ್ತು ಡೆಲ್ಟಾಗೆ. ಅದೇ ಒಂದು ಗಾಂಭೀರ್ಯತೆ ಒಮಿಕ್ರಾನ್ನಲ್ಲಿ ಬರಲಿಲ್ಲ. ಹಾಗಾಗಿ ಜನಗಳು ಅಷ್ಟು ಸೀರಿಯಸ್ಸು ತಗೊಳ್ತಾ ಬರಲಿಲ್ಲ ಕೊನೆಕೊನೆಗೆ. ಈಗ ಬರ್ತಿರೋದು ಏನು ಗಾಬರಿ ಪಟ್ಕೊಳ್ಳೋಂಥ ಎಂಥ ವೈರಸ್ ಏನಲ್ಲ, ಅದು ಅಷ್ಟೇ ಒಮಿಕ್ರಾನ್ ವೈರಸ್ದೇ ಸಬ್ ಟೈಪ್ ಅದು. ಸೊ ಹಾಗಾಗಿ ಏನು ಗಾಬರಿ ಪಟ್ಕೊಳ್ಳೋದು ಅವಶ್ಯಕತೆ ಇಲ್ಲ.
ಡಾಕ್ಟರ್, ಈ ಕೋವಿಡ್ ತರಹದ ಕಾಯಿಲೆ ಈ ಹಿಂದೆ ಬಂದಿತ್ತಾ? ಈ ತರಹದ ಕಾಯಿಲೆ ಸಂಪೂರ್ಣವಾಗಿ ನಾಶವಾಗೋಕೆ ಸಾಧ್ಯ ಇದೆಯಾ? ಇದು ಆಗಾಗ ಏರಿಕೆ ಇಳಿಕೆಯಲ್ಲಿ ಯಾಕಿರುತ್ತೆ?
ಒಳ್ಳೆ ಕ್ವಶನ್ ಕೇಳಿದ್ರಿ. ಏನಕ್ಕೆ ಕೊರೋನಾ ವೈರಸ್ಸು ಪದೇ ಪದೇ ಬರ್ತಾ ಇದೆ, ಪ್ರತಿ ವರ್ಷವೂ ಬರ್ತಾ ಇದೆ ಅನ್ನೋದಕ್ಕೆ ಎರಡು ಇಂಪಾರ್ಟೆಂಟ್ ಕಾರಣಗಳನ್ನು ನಾವು ಹೇಳ್ಬೋದು. ಒಂದು, ಮನುಷ್ಯನ ಪ್ರತಿರೋಧಕ ಶಕ್ತಿ ಇದೆ. ಇದು ಕೊರೋನಾ ವೈರಸ್ಸು ಬಂದಾದಮೇಲೆ ಅದು ಕ್ಷೀಣತೆ ಆಗುತ್ತೆ. ಇದು ಆಲ್ಮೋಸ್ಟ್ ಎಪ್ಪತ್ತೆಂಬತ್ತು ಪರ್ಸೆಂಟ್ ಜನಕ್ಕೆ ಎಲ್ಲರಿಗೂ ಬಂದಿದೆ. ಆಮೇಲೆ ಅದ್ರ ಜೊತೆಗೆ ವ್ಯಾಕ್ಸಿನ್ಗಳನ್ನು ಹಾಕ್ಸ್ಕೊಂಡಾಗ ಅವ್ರದ್ದು ಬಾಡಿಯಲ್ಲಿ ಪ್ರತಿರೋಧಕ ಶಕ್ತಿ ಇರುತ್ತೆ. ಅದೇನಾಗುತ್ತೆ, ವರ್ಷಗಳು ಕಳೆದಂಗೂ ಕಳೆದಂಗೂ ಅದು ಕಡಿಮೆ ಆಗ್ತಾ ಬಂದ್ಬಿಡುತ್ತೆ. ಇದು ಒಂದೇ ಕಾರಣ ಅಲ್ಲ. ಇನ್ನೊಂದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈ ಕೊರೋನಾನು ಪ್ರತಿ ವರ್ಷವೂ ಅದು ಸಹ ತನ್ನ ತನ್ನ ಒಂದು ರೂಪಾಂತರವನ್ನು ಮಾಡ್ಕೊಳ್ತಾ ಇರುತ್ತೆ. ಹೋದ ವರ್ಷ ಒಮಿಕ್ರಾನ್ ವೈರಸ್ ಬಂತು, ಈ ಸಲ ನಮಗೆ J N dot seven virus ಬಂತು. ಹಾಗಾಗಿ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ರೋಗಗಳು ಬರ್ತಾನೆ ಇರುತ್ತೆ. ಬಟ್ ಇದೊಂಥರ ಈ ಜಗತ್ತಿನಲ್ಲಿನೂ ಎಂಡಮಿಕ್ ಆಗಿದೆ, ಇಂಡಿಯಾದಲ್ಲೂ ಎಂಡಮಿಕ್. ಈ ಥರ ವೈರಸ್ಗಳು ನಾವು ಮುಂಚೆನೂ ನೋಡ್ಬಿಟ್ಟಿದ್ವಿ. ಇದು ನಮಗೆ ಕಾಣಿಸ್ಕೊಳ್ತಾ ಇರೋದು ಐದನೇ ಜಗತ್ತಿನಲ್ಲಿ ಬಂದಿರುವಂತಹ ಎಂಡಮಿಕ್ ಕಾಯಿಲೆ ಇದು. ಸೊ ಮೊದಲನೇದು ನಮಗೆ ಏಷ್ಯನ್ ಫ್ಲೂ ಅಂತ ಬಂದಿತ್ತು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸ್ಪ್ಯಾನಿಷ್ ಫ್ಲೂ ಅಂತ ಬಂದಿತ್ತು. ಇದರಲ್ಲಿ ಆಲ್ಮೋಸ್ಟ್ ಐದರಿಂದ ಹತ್ತು ಕೋಟಿ ಜನಗಳು ಮರಣ ಆಗಿತ್ತು. ಸೊ ಆ ಥರ ನಮಗೆ ಇಪ್ಪತ್ತು ಇಪ್ಪತ್ತರಲ್ಲಿ ನಮಗೆ ಕಾಣಿಸ್ಕೊಂಡಿದ್ದು ಈ ವುಹಾನ್ ಕೊರೋನಾ ವೈರಸ್ಸು, ಇದು ಆಲ್ಮೋಸ್ಟ್ ಇಪ್ಪತ್ತರಿಂದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರವರೆಗೂ ಒಂದೂವರೆ ಕೋಟಿ ಜನ ಮರಣವನ್ನು ಹೊಂದಿದ್ದಾರೆ. ಹಾಗಾಗಿ ಇದು ಇರುತ್ತೆ, ಹಾಗಂತ ಗಾಬರಿ ಪಡ್ಕೊಳ್ಳೋ ಅಂಥದ್ದೇನು ಇಲ್ಲ. ನಾವು ಕಾಲಕ್ರಮೇಣವಾಗಿ ಈ ಮುನ್ನೆಚ್ಚರಿಕೆ ಕ್ರಮನ ತಗೊಳ್ತಾ ಇರಬೇಕು. ವ್ಯಾಕ್ಸಿನ್ಗಳು ಯಾರಿಗೆ ಅವಶ್ಯಕತೆ ಇದೆಯೋ, ಪ್ರತಿರೋಧಕ ಶಕ್ತಿ ಯಾರಿಗೆ ಕಮ್ಮಿ ಇರುತ್ತೋ, ಯಾರು ಅದರಿಂದ ಬಳಕೆ hospital admissions, I C U ಬೇಕಾಗುವಂಥ ಸ್ಥಿತಿಗಳು, ಉಸಿರಾಟದ ತೊಂದರೆ ಕಾಯಿಲೆ ಆಗೋದು, ಈ ಥರ ಯಾರಿಗೆ ಜಾಸ್ತಿ ಕಾಣಿಸ್ಕೊಳ್ಳೋವಂಥ ಸಾಧ್ಯತೆಗಳಿರುತ್ತಲ್ವ, ಅಂಥವ್ರಿಗೆ ವ್ಯಾಕ್ಸಿನೇಷನ್ಗಳನ್ನು ನಾವು ಹಾಕೊಳ್ತಾ.
ಸರಿ, ಇದೊಂದು ಸಾಂಕ್ರಾಮಿಕ ಕಾಯಿಲೆ, ಆದರೆ ಗಾಬರಿ ಪಡ್ಕೊಳ್ಳೋದು ಬೇಡ ಅಂತ ನೀವು ಹೇಳ್ತಿದ್ದೀರಿ. ಡಾಕ್ಟರ್, ಇನ್ನು ಈ ಪ್ರಸ್ತುತ ಕೋವಿಡ್ ವೈರಸ್ ತಳಿಯ ಗುಣಲಕ್ಷಣಗಳೇನು?
ಆರೋಗ್ಯದ ದೃಷ್ಟಿಯಿಂದ ಹೇಳ್ತಾ ಬಂದಾಗ ಈ ವೈರಸ್ಸು ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು ಜಾಸ್ತಿ. ಈಗ ಡೆಲ್ಟಾ ವೈರಸ್ಸು ಒಬ್ಬ ಮನುಷ್ಯನಿಗೆ ಬಂದಿತ್ತು ಅಂದರೆ ಅದು ಐದು ಜನಕ್ಕೆ ಹರಡುವಂಥ ಸ್ಥಿತಿ ಇತ್ತು. ಅದೇ ವುಹಾನ್ ವೈರಸ್ಸು ಫಸ್ಟ್ ಬಂದಿದ್ದ ವೈರಸ್ಸು ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನಿಗೆ ಎರಡೂವರೆ ಜನಕ್ಕೆ ಹರಡುವಂಥ ಸ್ಥಿತಿ ಇತ್ತು. ಒಮಿಕ್ರಾನು ಎಂಟು ಜನಕ್ಕೆ ಹರಡುವಂಥ ಪರಿಸ್ಥಿತಿ ಇತ್ತು. ಈಗ ಬರ್ತಿರುವಂಥ ಹೊಸ ತಳಿನೂ ಅಷ್ಟೇ, ಅಂತ ಗಾಬರಿ ಪಟ್ಕೊಳ್ಳೋಂಥದ್ದಿಲ್ಲ. ಬಟ್ ಇದು ಹರಡುವಂತಹ ಒಂದು ಆರ್ not factor ಅಂತ ಹೇಳ್ತೀವಿ ನಾವು ಅದನ್ನು, ಇದು ಎಂಟಿದೆ. ಸೊ ಹಾಗಾಗಿ ಇದಕ್ಕೆ ಪ್ರಾಮುಖ್ಯತೆ ಈಗ ಕೊಡ್ತಾ ಬರ್ತಾ ಇದ್ದಾರೆ ಜನಗಳು, ವೈದ್ಯಕೀಯ ಕ್ಷೇತ್ರದಲ್ಲೂ ಅಷ್ಟೇ.
ಡಾಕ್ಟರ್ ಸತೀಶ್, ಇನ್ನು ಈ ಹೊಸ ಕೋವಿಡ್ ಕಾಯಿಲೆಯ ರೋಗ ಲಕ್ಷಣಗಳೇನು, ಹಾಗೆ ಇದರ ರೋಗ ನಿರ್ಣಯ ಹೇಗೆ ಮಾಡೋದು ಮತ್ತು ಇದರ ಚಿಕಿತ್ಸೆ ಹೇಗೆ?
ಇದು ಒಮಿಕ್ರಾನ್ ವೈರಸ್ಸು ನಮಗೆ ಲಾಸ್ಟ್ ಬಂದಿರೋ ಒಮಿಕ್ರಾನ್ ವೈರಸ್ಸು ತುಂಬ ಮೈಲ್ಡ್ ವೆರೈಟಿ ಇದು. ಅಂದರೆ ಅಂಥ ಶಕ್ತಿದಾಯಕವಾಗಿ ಬರೋ ಅಂಥದ್ದಲ್ಲ. ಸಾಧಾರಣವಾಗಿ ಇದು ನೆಗಡೆ, ಕೆಮ್ಮು, ಶೀತ, ಜ್ವರ, ಗಂಟ್ಲು ನೋವು ಈ ರೀತಿಯಾಗಿ ಬರುತ್ತೆ. ಇದು ಶ್ವಾಸಕೋಶಕ್ಕೆ ಕೆಳಗೆ ಇಳಿಯೋದಿಲ್ಲ ಇದು. ಸೊ ಶ್ವಾಸಕೋಶಕ್ಕೆ ಯಾವಾಗ ಕೆಳಗೆ ಇಳಿಯುತ್ತೋ ಈ ವೈರಸ್ಸು, ಆಗ ನಮಗೆ ಉಸಿರಾಟಕ್ಕೆಲ್ಲ ತೊಂದರೆ ಆಗೋದು, ಆಕ್ಸಿಜನ್ ಅಳತೆ ರಕ್ತದಲ್ಲಿ ಕಮ್ಮಿ ಆಗುವಂಥದ್ದು, I C ಯುಲ್ಲಿ ಹೋಗಬೇಕಾಗುತ್ತೆ, ವೆಂಟಿಲೇಟರ್ ಅವಶ್ಯಕತೆ, ಈ ಥರ ಎಲ್ಲ ಮಾಡೋವಂಥ ಸ್ಥಿತಿ ಈ ಹೊಸ ವೈರಸ್ ತಳಿಗೆ ಇಲ್ಲ.
ಬಟ್ ಡೆಲ್ಟಾ ಮತ್ತು ಒಮಿಕ್ರಾನ್ಗೆ ಈ ಒಂದು ರೋಗ ಲಕ್ಷಣಗಳಿತ್ತು. ಹಾಗಾಗಿನೇ ನಮ್ಮಲ್ಲಿ ಇದು ತುಂಬ ಮರಣ ಮೃದಂಗನೇ ಬಾರಿಸಿದ್ದು. ಇದು ಮತ್ತೆ ಗಾಬರಿ ಪಟ್ಕೊಳ್ಳೋಂಥದ್ದಿಲ್ಲ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಇಮಿಡಿಯೇಟಾಗಿ ನಾವು ಪರೀಕ್ಷೆ ಮಾಡುವಂತಹ ವಿಧಾನಗಳು ನಮ್ಗೆ ಕಂಡುಹಿಡಿದು ಬಿಟ್ಟಿದ್ದೀವಿ ಆಲ್ರೆಡಿ. ಮುಂಚೆ ಆಗಿದ್ರೆ ನಾವು ಆ ಥರ ಏನೋ ಎಲ್ಲ ಟೆಸ್ಟ್ಗಳು ಮಾಡ್ತಾ ಇರಲಿಲ್ಲ. ಈಗ ನಾವು ಒಂದು ಸಲ ಅದ್ರ ಬಗ್ಗೆ ಅರಿವು ಬಂದಿರೋದ್ರಿಂದ ಈಗ ನಾವು ಇಮ್ಮಿಡಿಯೇಟಾಗಿ R T P C R ಅಂದರೆ ಒಂದು ವಿಧಾನ ಎಲ್ಲ ಲ್ಯಾಬ್ಗಳಲ್ಲೂ ಇದೆ. ಮುಂಚೆ ಆಗಿದ್ರೆ ನಮ್ಗೆ ಅದ್ರ ಬಗ್ಗೆನೇ ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ಅದು ಕಷ್ಟ ಆಗ್ತಿತ್ತು. ಈಗ ಈಸಿಯಾಗಿ ನಾವು ರೋಗನ ಕಂಡುಹಿಡಿದು ಬಿಡ್ಬೋದು, ಏನು ತೊಂದರೆ ಏನಿಲ್ಲ. ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ನೀವು ಕಂಡುಹಿಡಿಬೋದು. ಚಿಕಿತ್ಸೆಗೆ ಬಂದಾಗ ಗಾಬರಿ ಪಟ್ಕೊಳ್ಳೋಂಥದ್ದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಮಾಮೂಲಿ ನೆಗಡೆ, ಕೆಮ್ಮು, ಫ್ಲೂ ಲೈಕ್ ಥರನೇ ಇದು ಸಿಂಪ್ಟಮ್ಮು. ಇದನ್ನು ನಾವೇನು ಹೇಳ್ತೀವಿ ಅಂದರೆ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಅಂತ ಹೇಳ್ತೀವಿ. ಸೊ ಇದಕ್ಕೂ ಮಾಮೂಲಿ ನಾವು ಕೆಮ್ಮು, ಶೀತ, ಜ್ವರಕ್ಕೆ ಏನು ಟ್ರೀಟ್ಮೆಂಟ್ ಕೊಡ್ತೀವೋ ಪ್ಯಾರಾಸಿಟಮಾಲು ಮತ್ತು ಕೆಮ್ಮಿಂದು ಸಿರಪ್ಗಳು ಈ ಥರನೇ ತಗೋಬೋದು. ಬಟ್ ಇದ್ರದ್ದು ಲಕ್ಷಣಗಳು ಮೂರರಿಂದ ಏಳು ದಿವಸದೊಳಗೂ ಇರುತ್ತೆ. ಏಳು ದಿವಸ ಆದಮೇಲೆ ಇದು ತಂತಾನೆಯಾಗಿ ಕಮ್ಮಿ ಆಗುತ್ತೆ. ಯಾವಾಗ ಜಾಸ್ತಿ ಆಗುತ್ತೆ ಯಾರಿಗೆ ಅಂತ ಹೇಳಿದ್ರೆ ಈ ರೋಗ ನಿರೋಧಕ ಶಕ್ತಿ ಕಮ್ಮಿ ಇರುವಂತಹ ಅವರಿಗೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ.
ಡಾಕ್ಟರ್, ಈಗೆಲ್ಲ ಈ ಹೈಬ್ರಿಡ್ ಕೊರೋನಾ ಅಂತಿದ್ದಾರಲ್ಲ, ಅದೇನು?
ಹೈಬ್ರಿಡ್ ಕೊರೋನಾ ಅಂತ ಹೇಳಿದ್ರೆ ಒಬ್ಬ ಮನುಷ್ಯನಿಗೆ ಒಂದು ಸಲ ಒಂದು ಕೊರೋನಾ ಒಂದು ತಳಿ ಅಂದರೆ ಓಮಿಕ್ರಾನ್ ಅನ್ನೋದು ಒಂದು ಎಕ್ಸಾಂಪಲ್ಲು ಅದು ಬಂದಿದೆ. ಅದರ ಜೊತೆಗೆ ಇನ್ನೊಂದು ತಳಿ ಯಾವುದೇ ಮನುಷ್ಯನಿಗೆ ಬರುತ್ತೆ, ಜೆ ಎನ್ ಡಾಟ್ ಸೆವೆನ್ ಇರ್ಬೋದು, ಎನ್ ಬಿ ಡಾಟ್ ಒನ್ ಇರ್ಬೋದು, ಎಲ್ ಪಿ ಡಾಟ್ ಏಯ್ಟ್ ಅಂತ ಈ ಥರ ಸುಮಾರು ಒಂದೆರಡು ಮೂರು ತಳಿಗಳಿದೆ. ಇವೆಲ್ಲ ಒಬ್ಬ ಮನುಷ್ಯನಿಗೆ ಬಂದಾಗ ಆ ಮನುಷ್ಯನಲ್ಲಿ ಮತ್ತು ಅದು ಚೇಂಜ್ ಆಗಿಬಿಟ್ಟು ಇನ್ನೂ ಒಂದು ಹೊಸ ರೂಪಾಂತರವಾಗುತ್ತೆ. ಅದನ್ನು ಈಗ ಎಕ್ಸ್ ಎಫ್ ಜಿ ಅಂತ ಕರಿತೀವಿ, ಎಕ್ಸ್ ಎಫ್ ಜಿ ವೇರಿಯಂಟ್ ಅಂತ ಹೇಳ್ಬಿಟ್ಟು. ಇದನ್ನು ನಾವು ಹೈಬ್ರಿಡ್ ಕೊರೋನಾ ಅಂತೀವಿ. ಇದು ಏನು ಗಾಬರಿ ಪಡ್ಕೊಳ್ಳೋಂಥದ್ದಲ್ಲ, ಯಾಕಂದರೆ ಇದು ಆಲ್ಮೋಸ್ಟ್ ಈಗ ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ಕೇಸಸ್ಗಳು ಇಂಡಿಯಾದಲ್ಲಿ ಆಗಿದೆ ಇವತ್ತಿನ ದಿವಸದವರೆಗೂ. ಇದರಲ್ಲಿ ಮ್ಯಾಕ್ಸಿಮಮ್ ನಾವು ನೋಡ್ತಾ ಇರೋದು ಕೇರಳದಲ್ಲಿ ಎರಡು ಸಾವಿರ ಕೇಸಸ್ಸು ಬಂದಿದೆ. ಸೊ ಇದು ಏನು ಗಾಬರಿ ಪಟ್ಕೊಳ್ಳೋವಂಥದ್ದು ಅಲ್ಲ. ಇದು ಆ್ಯಕ್ಚುಲಿ ಇದು ಮೈಲ್ಡ್ ವೆರೈಟಿನೇ. ಮಾಮೂಲಿಯಾಗಿ ನೆಗಡೆ, ಕೆಮ್ಮು, ಶೀತ, flu like symptoms, influenza like illness ಅಂತ ಹೇಳ್ತೀವಲ್ಲ, ಆ ಥರನೇ ಇರೋವಂಥದ್ದು. ಇದಕ್ಕೂ ನಾವು ಮೂರರಿಂದ ಏಳು ದಿವಸದವರೆಗೂ ನಾವು ಅಬ್ಸರ್ವೇಷನಲ್ಲಿ ಮಾನಿಟ್ರಿಂಗ್ ಮಾಡ್ಕೊಂಡು ಸಿಂಪಲ್ಲಾಗಿ ಪ್ಯಾರಾಸಿಟಮಾಲು ಈ ಥರದ್ದು ತಗೊಂಡು ಮಾಮೂಲಿ ಈಗ ನಾವೇನು ನೆಗಡೆ, ಕೆಮ್ಮು, ಶೀತಕ್ಕೆ ಏನು ಟ್ರೀಟ್ಮೆಂಟ್ ತಗೋ ಅದೇ ಥರನೇ. ಬಟ್ ಆದಷ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ ಪಾಲನೆ ಮಾಡುವಂಥದ್ದು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಮಾಡಿದ್ರೆ ಸಾಕಾಗುತ್ತೆ.
ಡಾಕ್ಟರ್, ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನಂದರೆ, ಕಳೆದ ಬಾರಿ ಕೋವಿಡ್ ಬಂದಾಗ ನಾವು ಮಾಸ್ಕ್ ಬಳಕೆ ಮಾಡಿ ಕೋವಿಡ್ ಸೂಕ್ತ ನಡವಳಿಕೆಯನ್ನು ಅನುಸರಿಸಿದ್ದಿದೆ. ಈ ಬಾರಿನೂ ಅದನ್ನು ಪಾಲಿಸಬೇಕಾ, ಅದು ಹೇಗೆ?
ಯಾವುದೇ ವೈರಸ್ ಬಂದ್ರೂ ನಾವು ಮಾಸ್ಕ್ ಹಾಕೊಳ್ಳೋದು, ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದು, ಅಂತರನ ಕಾಪಾಡ್ಕೊಳ್ಳೋದು ಮಾಡಲೇಬೇಕು. ಇದನ್ನು ನಾವೇನು ಪರಿಗಣಿಸಬಾರ್ದು ಅಂತ ಇಲ್ಲ, ಅದನ್ನು ಯಾವಾಗ್ಲೂ ಮಾಡಲೇಬೇಕಾಗತ್ತೆ. ಸೊ ಅದರ ಜೊತೆಗೆ ಮನೆಯಲ್ಲಿ ಯಾರಿಗಾದ್ರೂ ಎಂಬತ್ತು ವರ್ಷ ವಯಸ್ಸಾದವರಾಗಿರ್ಬೋದು, ಯಾವುದೋ ಒಂದು ಚಿಕಿತ್ಸೆ ತಗೋತಾ ಇದ್ದಾರೆ, ಯಾವ್ದಾದ್ರು ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಹೇಳ್ಬಿಟ್ಟು ವಾತ ರೋಗಕ್ಕೆ, ಕ್ಯಾನ್ಸರ್ ಪೇಷಂಟ್ಗಳು, ಇಮ್ಯುನೋ ಕಾಂಪ್ರಮೈಸ್ಡ್ ಅಂತ ಹೇಳ್ತೀವಿ ನಾವು, ಮೆಡಿಸಿನ್ಸ್ಗಳು ತಗೊಳ್ತಾ ಇದ್ದೋ ಇದ್ದಾಗ ಸೊ ನಾವು ಹೊರಗಡೆಯಿಂದ ಬಂದ ಮೇಲೆ ನಾವು ಕೈ ಕಾಲು ವಾಶ್ ಮಾಡ್ಕೊಳ್ಳೋದು ಇವೆಲ್ಲ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ನಮಗಲ್ಲ ಅಂದ್ರೂ ನಮ್ಮ ಸುತ್ತಮುತ್ತ ಇರೋರಿಗೆ, ನಮ್ಮ ಮನೆಯಲ್ಲಿ ಇರೋರಿಗೆ, ಅವ್ರಿಗಾದ್ರೂ ನಾವು ಈ ರೀತಿಯಾಗಿ ಮಾಡ್ಕೊಳ್ಳೋದು ಉತ್ತಮ.
ಇನ್ನು ಡಾಕ್ಟರ್, ಈ ಬೂಸ್ಟರ್ ಲಸಿಕೆಯ ಪಾತ್ರ ಏನಿದೆ ಈ ಹೊಸ ಕೋವಿಡ್ ತಳಿಯ ನಿಯಂತ್ರಣದಲ್ಲಿ? ಇದು ಅಗತ್ಯ ಇದೆಯಾ?
ವ್ಯಾಕ್ಸಿನ್ ಫಸ್ಟು ಬಂದಾಗ ಇದೇನು ಹೇಳ್ತಾ ಇದ್ರು ವೈದ್ಯಕೀಯ ಕ್ಷೇತ್ರದಲ್ಲಿ ಅಂದರೆ, ಇದು ರೋಗನ ಕಡಿಮೆ ಮಾಡಿಬಿಡುತ್ತೆ, ಇದು ನಿಲ್ಲಿಸ್ಬಿಡುತ್ತೆ ಅಂತ ಇದ್ದು. ಆ ಥರ ಅಲ್ಲ ಅದು. ಈಗ ಹೊಸದಾಗಿ ಗೊತ್ತಾಗಿರೋದು ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇದು ರೋಗನ ನಿಯಂತ್ರಣ ಮಾಡ್ಬೋದೇ ಹೊರತು ರೋಗ ಗುಣಮುಖ ಮಾಡುತ್ತೆ ಅಂತ ಅಲ್ಲ ಲಸಿಕೆಗಳು. ನಾವು ಲಸಿಕೆಯ ಬಗ್ಗೆ ಬಂದಾಗ ಆವಾಗಲೇ ಹೇಳಿದಾಗೆ ಇಮ್ಯುನೋ ಕಾಂಪ್ರಮೈಸ್ಡ್ ಇರೋರಿಗೆ ಅಥವಾ ಯಾವ್ದಾರು ಮೆಡಿಸಿನ್ಸ್ಗಳು ತಗೊಳ್ತಾ ಇರ್ತಾರೆ ಕ್ಯಾನ್ಸರ್ ಪೇಷಂಟ್ಗಳು, ಸೊ ಮತ್ತು ಯಾರಿಗಾರು ದಮ್ಮು ಕಾಯಿಲೆ ಮುಂಚೆನೇ ಇರೋರಿಗೆ, ಸೊ ಇಂಥವರು ಲಸಿಕೆಗಳನ್ನು ಹಾಕ್ಸ್ಕೋಬೇಕಾಗತ್ತೆ. ಇದು ವರ್ಷ ವರ್ಷನೂ ಚೇಂಜ್ ಆಗ್ತಾ ಇರುತ್ತೆ. ಈ ವರ್ಷ ಈ ತಳಿ ಬಂದಿರ್ಬೋದು, ಮುಂದಿನ ವರ್ಷ ಬೇರೆ ತಳಿ ಬರಬಹುದು, ಅದು ಬೇರೆ ಥರ ಲಕ್ಷಣಗಳೇ ಆಗಿರ್ಬೋದು, ಅದು ತುಂಬ ಸೀರಿಯಸ್ ಆಗಿರ್ಬೋದು, ಅಥವಾ ಈಗ ನಡೀತಾ ಇರುವಂತಹ ತಳಿ ಇದೆಯಲ್ಲ ಇದು ತುಂಬ ಮೈಲ್ಡ್ ವೆರೈಟಿ. ಸೊ ಈ ಥರದಕ್ಕೆ ನಾವು ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೇಬೇಕು ಅಂತ ಏನಿಲ್ಲ, ನಮ್ಮ ಒಂದು ವೈಯಕ್ತಿಕ ವಿಚಾರ ಇದು.
ಸರಿ ಡಾಕ್ಟರ್ ಸತೀಶ್, ಕೊನೆಯದಾಗಿ ಕೇಳೋದಾದರೆ ನಾವು ಈ ಹೊಸ ಕೋವಿಡ್ ತಳಿಯ ಬಗ್ಗೆ ಭಯ ಪಡುವ ಅಗತ್ಯ ಇದೆಯಾ?
ಭಯ ಪಡೋ ಅಂಥದ್ದು ಯಾವುದೂ ಇಲ್ಲ, ಪ್ಯಾನಿಕ್ ಆಗೋವಂಥ ಯಾವುದೇ ಒಂದು ವಿಚಾರನೂ ತಲೆಯಲ್ಲಿ ಇರಬಾರ್ದು. ಯಾಕೆ ಅಂತ ಹೇಳಿದ್ರೆ ಇದು ಆಲ್ರೆಡಿ ನಾವು ನೋಡಿರೋಂತಹ ವೈರಸ್, ಇದು ಏನು ಮಾಡಬೇಕು ಹೇಗಿರಬೇಕು ಅನ್ನೋದು ನಮಗೆ ಮುಂಚೆ ಇದೆ. ಅದೇ ಥರನೇ ವೈದ್ಯಕೀಯ ವಲಯದಲ್ಲೂ ಇದನ್ನು ಅವರು ಸ್ಕ್ರೂಟಿನಿ ಮಾಡ್ತಾ ಇರ್ತಾರೆ, ಅಂದರೆ ನೋಡ್ತಾ ಇರ್ತಾರೆ ಈ ಅದಕ್ಕೆ ಆದಂತಹ ಒಂದು ಸಾಂಕ್ರಾಮಿಕ ರೋಗಗಳ ಬಗ್ಗೆ ಇರುವಂಥ ಸಂಘಗಳು ಮತ್ತು ಸರ್ಕಾರನೂ ಇದು ಯಾವ ಥರ ಬೆಳೀತಾ ಇದೆ ಅನ್ನೋದನ್ನು ನೋಡ್ತಾ ಇರ್ತಾರೆ. ಅದಕ್ಕೆ ಸರಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅವರು ಹೊರಡಿಸ್ತಾ ಇರ್ತಾರೆ. ಅದನ್ನು ಪಾಲನೆ ಮಾಡಿದ್ರೆ ಸಾಕು. ಮನೆಯಲ್ಲಿದ್ದಾಗ ಮನೆಯಲ್ಲಿ ಹುಷಾರಾಗಿರ್ಬೇಕಾಗತ್ತೆ ಅಷ್ಟೇ ಮೇಡಮ್.
ಡಾಕ್ಟರ್ ಸತೀಶ ಬಿ ಸಿ ಅವರೇ, ನೀವೆಷ್ಟೊತ್ತು ನಮ್ಮ ಕೇಳುಗರಿಗೆ ಹೊಸ ಕೋವಿಡ್ ತಳಿಯ ಬಗ್ಗೆ ಸೂಕ್ತ ಮಾಹಿತಿಯನ್ನು ನೀಡಿ ನಮ್ಮೆಲ್ಲ ಗೊಂದಲಗಳನ್ನು ಪರಿಹರಿಸಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ
ಕೋವಿಡ್ ಹೊಸ ತಳಿ.
ಇದರ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಆಂತರಿಕ ವೈದ್ಯಕೀಯ ವಿಭಾಗದ ಸಹ ಪ್ರಾಧ್ಯಾಪಕರು ಹಾಗೂ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಹಿರಿಯ ಸಲಹೆಗಾರ ತಜ್ಞ ವೈದ್ಯರಾದ ಡಾಕ್ಟರ್ ಸತೀಶ್ ಬಿಸಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪಂಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.